ನಮಸ್ಕಾರ. ಇವತ್ತು ನಾವು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದ್ರೆ ಟಿಇಟಿ ಬಗ್ಗೆ ಸ್ವಲ್ಪ ಮಾತಾಡೋಣ. ಡಿಸೆಂಬರ್ ಏಳನೇ ತಾರೀಕು ಪರೀಕ್ಷೆ ಇದೆ. ಆದ್ರೆ ಈಗ ಪರೀಕ್ಷೆ ಹತ್ರ ಬರ್ತಾ ಇದ್ದ ಹಾಗೆ ಒಂದು ಒಂದು ದೊಡ್ಡ ಗೊಂದಲ ಶುರುವಾಗಿದೆ ಅಲ್ವಾ, ವಿಶೇಷವಾಗಿ ಬಿಇಡಿ ಮಾಡಿದ ಕ್ಯಾಂಡಿಡೇಟ್ಸ್ ಮಧ್ಯೆ.
ಹೌದು ಹೌದು. ಈಗ ಏನಾಗಿದೆ ಅಂದ್ರೆ, ಈ ಸರಿ ಟಿಇಟಿ ಪರೀಕ್ಷೆಗೆ ಶಿಕ್ಷಣ ಇಲಾಖೆ ಒಂದು ಸ್ವಲ್ಪ ವಿಚಿತ್ರ ಅನ್ಸೋ ನಿರ್ಧಾರ ತಗೊಂಡಿದೆ.
ಓ ಹೌದಾ, ಅದೇನು?
ಅವರು ಬಿಇಡಿ ಮಾಡಿದವರಿಗೂ ಪೇಪರ್ ಒನ್ ಬರೆಯೋಕೆ ಅವಕಾಶ ಕೊಟ್ಟಿದ್ದಾರೆ.
ಓ, ಇದು ಇದು ನಿಜವಾಗ್ಲೂ ಆಶ್ಚರ್ಯನೇ.
ಹೌದು, ಯಾಕಂದ್ರೆ ರಾಷ್ಟ್ರೀಯ ಮಟ್ಟದ ನಿಯಮಗಳು ಬೇರೆನೇ ಹೇಳುತ್ತೆ.
ಹೌದು, ಅದನ್ನೇ ನಾನ್ ಕೇಳ್ಬೇಕು ಅಂದ್ಕೊಂಡೆ. ಈ ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಪರಿಷತ್ ಇದೆಯಲ್ಲ, N C T E,
hmm N C T E.
ಅವರ ಗೈಡ್ಲೈನ್ಸ್ ಪ್ರಕಾರ ಬಿಇಡಿ ಮಾಡಿದವರು ಪ್ರೈಮರಿ ಸ್ಕೂಲ್ teacher recruitment ಅಂದ್ರೆ pstr ಪರೀಕ್ಷೆಗೆ ಅರ್ಹರಲ್ಲ.
ಕರೆಕ್ಟ್.
ಮತ್ತೆ ಅದಕ್ಕೆ ಸಂಬಂಧಪಟ್ಟ ಟಿಇಟಿ ಪೇಪರ್ ಒನ್ ಕೂಡ ಬರೆಯೋ ಹಾಗಿಲ್ಲ ಅಂತ ತುಂಬಾ ಸ್ಪಷ್ಟವಾಗಿ ಹೇಳಿದಾರಲ್ವಾ?
ನಿಖರವಾಗಿ. N C T E rules ತುಂಬಾನೇ ಕ್ಲಿಯರ್ ಆಗಿದೆ ಈ ವಿಷಯದಲ್ಲಿ. ಒಂದರಿಂದ ಐದನೇ ಕ್ಲಾಸ್ಗೆ ಟೀಚ್ ಮಾಡೋಕೆ ಡಿಇಡಿ ಬೇಕು, ಅವರು ಪೇಪರ್ ಒನ್ ಬರೀಬೇಕು.
ಸರಿ.
ಬಿಇಡಿ ಮಾಡಿದವರು ಆರರಿಂದ ಎಂಟನೇ ಕ್ಲಾಸ್ ಮತ್ತೆ ಹೈಸ್ಕೂಲ್ಗೆ ಅರ್ಹರು, ಅವರು ಪೇಪರ್ ಟೂ ಬರೀಬೇಕು. ಇದು ಇರೋ ನಿಯಮ.
ಹ್ಮ್
ಆದರೆ ನಮ್ಮ ಕರ್ನಾಟಕ ಸರ್ಕಾರ ಈಗ ತಗೊಂಡಿರೋ ನಿರ್ಧಾರ ಈ ನಿಯಮಕ್ಕೆ ಒಂಥರ ವಿರುದ್ಧವಾಗಿದೆ ಅಂತ ಅನಿಸ್ತಿದೆ.
ಹಾಗಾದ್ರೆ ಇಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಬರುತ್ತೆ. ಇಷ್ಟು ಕ್ಲಿಯರ್ ಆಗಿರೋ ನ್ಯಾಷನಲ್ ಗೈಡ್ಲೈನ್ಸ್ ಇದ್ರೂ ಕೂಡ ಕರ್ನಾಟಕ ಸರ್ಕಾರ ಯಾಕೆ ಈ ಸ್ಟೆಪ್ ತಗೊಂಡಿದೆ? ಇದು ಸುಮ್ನೆ ಏನಾದ್ರೂ ಅಡ್ಮಿನಿಸ್ಟ್ರೇಟಿವ್ ಮಿಸ್ಟೇಕಾ ಅಥವಾ ಇದರ ಹಿಂದೆ ಬೇರೇನಾದ್ರೂ ಉದ್ದೇಶ ಇದೆಯಾ?
ಅದು ಅದು ನಿಜವಾಗ್ಲೂ ಯೋಚನೆ ಮಾಡಬೇಕಾದ ವಿಷಯ. ಸಾಮಾನ್ಯವಾಗಿ ಎನ್ ಸಿ ಟಿ ಇ ಹೇಳಿದ್ದನ್ನ ರಾಜ್ಯಗಳು ಪಾಲಿಸ್ತವೆ, ಯಾಕಂದ್ರೆ ಅವರೇ ಸ್ಟ್ಯಾಂಡರ್ಡ್ ಸೆಟ್ ಮಾಡೋದು.
ಹೌದು.
ಇಲ್ಲಿ ಯಾಕೆ ಹೀಗೆ ವ್ಯತ್ಯಾಸ ಆಯ್ತು ಅನ್ನೋದೇ ದೊಡ್ಡ ಪ್ರಶ್ನೆ. ಇದು ಬರೀ ಕನ್ಫ್ಯೂಷನ್ ಇರ್ಬೋದಾ, ಅಥವಾ ರಾಜ್ಯದಲ್ಲಿ ಟೀಚರ್ಸ್ ಕೊರತೆ ಇದೆಯಲ್ಲ, ಅದನ್ನ ನೀಗ್ಸೋಕೆ ಏನಾದ್ರೂ ಲಾಂಗ್ ಟರ್ಮ್ ಪ್ಲಾನ್ ಇರ್ಬೋದಾ? ಹೇಗೇಳೋದು?
ಹ್ಮ್
ಕೆಲವೊಮ್ಮೆ ಸ್ಟೇಟ್ ಗವರ್ಮೆಂಟ್ಗಳು ತಮ್ಮದೇ ಆದ ಕಾರಣಗಳಿಗೆ ರೂಲ್ಸ್ ಸ್ವಲ್ಪ ಚೇಂಜ್ ಮಾಡೋಕೆ ಟ್ರೈ ಮಾಡಬಹುದು. ಆದರೆ ಅದು ನ್ಯಾಷನಲ್ ಫ್ರೇಮ್ವರ್ಕ್ ಜೊತೆ ಹೇಗೆ ಹೊಂದ್ಕೊಳ್ಳುತ್ತೆ ಅನ್ನೋದು ಮುಖ್ಯ.
ಹಾಗೆ ನೋಡಿದ್ರೆ ನಮ್ಗೆ ಸಿಕ್ಕಿರೋ ಇನ್ಫಾರ್ಮೇಷನ್ನಲ್ಲೂ ಒಂದು ಲಾಜಿಕಲ್ ಪ್ರಶ್ನೆ ಕೇಳಿದ್ದಾರೆ.
ಹ್ಮ್ ಏನು?
ಅದೇ, ಒಂದು ವೇಳೆ ನಾಳೆ pstr ನೇಮಕಾತಿಗೆ ಬಿಇಡಿನವರಿಗೆ ಅವಕಾಶ ಕೊಡೋ ಉದ್ದೇಶನೇ ಸರ್ಕಾರಕ್ಕೆ ಇಲ್ಲ ಅಂದ್ರೆ, ಈಗ ಯಾಕೆ ಅವರಿಗೆ ಟಿಇಟಿ ಪೇಪರ್ ಒನ್ ಬರೆಯೋಕೆ ಚಾನ್ಸ್ ಕೊಡ್ಬೇಕು?
ಸರಿ, ಇದೊಂಥರ ಕಾಂಟ್ರಡಿಕ್ಷನ್ ಅಲ್ವಾ?
ಖಂಡಿತ ಖಂಡಿತ. ಇದು ತುಂಬಾನೇ ವ್ಯಾಲಿಡ್ ಪಾಯಿಂಟ್. ಟಿಇಟಿ ಅನ್ನೋದು ಜಸ್ಟ್ ಎಲಿಜಿಬಿಲಿಟಿ ಟೆಸ್ಟ್ ಅಷ್ಟೇ.
ಹೌದು.
ಅದು ಜಾಬ್ ಗ್ಯಾರಂಟಿ ಅಲ್ಲ. ಆದ್ರೆ ಒಂದು ಪೋಸ್ಟ್ಗೆ ಇಲ್ಲಿ ಪ್ರೈಮರಿ ಟೀಚರ್ ಎಲಿಜಿಬಿಲಿಟಿನೇ ಇಲ್ಲ ಅಂತ ರೂಲ್ಸ್ ಇರ್ಬೇಕಾದ್ರೆ, ಆ ಪೋಸ್ಟಿಗೆ ಸಂಬಂಧಪಟ್ಟ ಎಲಿಜಿಬಿಲಿಟಿ ಟೆಸ್ಟ್ನ ಒಂದು ಪಾರ್ಟ್ ಪೇಪರ್ ಒನ್ ಬರೆಯೋಕ್ ಬಿಡೋದು, ಅದು ಕ್ಯಾಂಡಿಡೇಟ್ಸ್ನಲ್ಲಿ ಒಂಥರ ನಿರೀಕ್ಷೆ ಹುಟ್ಟಾಕತ್ತೆ ಅಲ್ವಾ?
ನಿಜ.
ಒಂದ್ ಕಡೆ ಏನೋ ಅವಕಾಶ ಸಿಗ್ಬಹುದು ಅಂತ ಅನ್ಸುತ್ತೆ, ಇನ್ನೊಂದ್ ಕಡೆ ಕೊನೆಗೆ ನೇಮಕಾತಿಗೆ ಅರ್ಹತೆ ಸಿಗ್ಲಿಲ್ಲ ಅಂದ್ರೆ ಏನೋಪ್ಪ ಗತಿ ಅಂತ ಭಯನೂ ಆಗತ್ತೆ. ಬಹುಶಃ ಇದೇ ಕಾರಣಕ್ಕಿರ್ಬೇಕು, ನಮ್ಗೆ ಸಿಕ್ಕಿರೋ ಮಾಹಿತಿಯಲ್ಲಿ ಬಿಇಡಿ ಅಭ್ಯರ್ಥಿಗಳಿಗೆ ಒಂದು ಪ್ರಾಕ್ಟಿಕಲ್ ಸಲಹೆ ಕೊಟ್ಟಿದ್ದಾರೆ.
ಹೌದಾ? ಏನ್ ಹೇಳಿದ್ದಾರೆ?
ಅದೇ, ಈಗ ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡಿ, ಈ ಗೊಂದಲದ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ, ಸದ್ಯಕ್ಕೆ ಅವಕಾಶ ಇದೆಯಲ್ಲ, ಅದನ್ನ ಬಳಸ್ಕೊಂಡು ಪೇಪರ್ ಒನ್ ಮತ್ತೆ ಪೇಪರ್ ಟೂ ಎರಡಕ್ಕೂ ಅಪ್ಲೈ ಮಾಡಿ ಎಕ್ಸಾಮ್ ಬರೀರಿ ಅಂತ.
ಹ್ಮ್. ಹ್ಮ್.
ಅದು ಈಗಿನ ಪರಿಸ್ಥಿತಿಗೆ ಅದೊಂದು ಸೇಫ್ ಸ್ಟ್ರಾಟಜಿ ಇರಬಹುದು.
ಹೌದು.
ಯೋಚನೆ ಮಾಡಿ ನೋಡಿ, ಒಂದು ವೇಳೆ ನಾಳೆ P S T R rules change ಆಗಿ ಬಿ ಇ ಡಿ ಅವ್ರಿಗೂ ಚಾನ್ಸ್ ಕೊಟ್ರು ಅಂದ್ರೆ, ಆಗ TET paper one pass ಆಗಿರೋದು ಬೇಕೇ ಬೇಕು.
ಹ್ಮ್
ಈಗ ಅವಕಾಶ ಇದ್ದಾಗ ಬರೀಲಿಲ್ಲ ಅಂದ್ರೆ ಆಮೇಲೆ ರೂಲ್ಸ್ ಬದಲಾದ್ರೂ ವೇಸ್ಟ್ ಆಗುತ್ತೆ.
ಕರೆಕ್ಟ್.
ಆದ್ರೆ ಇದರರ್ಥ ಖಂಡಿತ ಚಾನ್ಸ್ ಸಿಕ್ಕೇ ಸಿಗುತ್ತೆ ಅಂತಲ್ಲ. ಅದೊಂದು ಏನಾದರೂ ಆದ್ರೆ ಅನ್ನೋ ಸಾಧ್ಯತೆ ಅಷ್ಟೇ.
ಹ್ಮ್
ಆದ್ರೆ ಈ ಕನ್ಫ್ಯೂಷನ್ ಮಧ್ಯ ಸಾವಿರಾರು ಜನ ತಮ್ಮ ಕೆರಿಯರ್ ಬಗ್ಗೆ ಯೋಚನೆ ಮಾಡ್ತಿರ್ತಾರಲ್ವಾ, ಅದು ನಿಜಕ್ಕೂ ಕಳವಳಕಾರಿ ವಿಷಯನೇ.
ಹ್ಮ್ ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ಮುಂದೆ ಸಿಇಟಿ ಅಂದ್ರೆ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ನಡೆಯುತ್ತಲ್ಲ, ಅದರಲ್ಲಿ P S T R ಪೋಸ್ಟ್ಗಳಿಗೂ ಬಿಡಿ ಕ್ಯಾಂಡಿಡೇಟ್ಸ್ಗೆ ಅರ್ಹತೆ ಸಿಗೋ ಸಾಧ್ಯತೆಗಳು ದಟ್ಟವಾಗಿವೆ ಅಂತ ಕೆಲವು ಕಡೆ ಹೇಳಿದ್ದಾರೆ.
ಹ್ಮ್ ನೇಮಕಾತಿಗೆ. ಹ್ಮ್ ದಟ್ಟವಾಗಿವೆ.
ಹೌದು, ಆ ಪದ ಬಳಕೆ ಸ್ವಲ್ಪ ಗಮನ ಸೆಳೆಯುತ್ತೆ.
ಹ್ಮ್
ಇದೆಲ್ಲ ಎಷ್ಟು ಸೀರಿಯಸ್ ಆಗಿ ತಗೋಬಹುದು?
ದಟ್ಟವಾಗಿವೆ ಅಂದ್ರೆ ಅದು ಗ್ಯಾರಂಟಿ ಅಂತಲ್ಲ, ಆದ್ರೆ ಒಂದು ಸ್ಟ್ರಾಂಗ್ ಎಕ್ಸ್ಪೆಕ್ಟೇಷನ್ ಇದೆ ಅಥವಾ ಆಶಾವಾದ ಇದೆ ಅಂತ ತೋರಿಸುತ್ತೆ.
ಹ್ಮ್
ಬಹುಶಃ ಡಿಪಾರ್ಟ್ಮೆಂಟ್ ಒಳಗೆ ಏನಾದರೂ ಚರ್ಚೆಗಳು ನಡೀತಿದೆಯೋ ಏನೋ, ಅಥವಾ teacher recruitment ನಲ್ಲಿ ಏನೋ ಬದಲಾವಣೆ ತರೋ ಯೋಚನೆ ಇದೆಯೋ ಏನೋ.
ಇರಬಹುದು.
ಆದ್ರೆ ಯಾವುದೇ ಅಫಿಷಿಯಲ್ ಆರ್ಡರ್ ಬರೋವರೆಗೂ ಅಥವಾ ರೂಲ್ಸ್ ಪಬ್ಲಿಷ್ ಆಗೋವರೆಗೂ ಇದನ್ನ ನಂಬ್ಕೊಂಡು ಕೂರೋದು ಸರಿಯಲ್ಲ.
ಸರಿ.
ಅದಕ್ಕೆ ಈಗ ಸದ್ಯಕ್ಕೆ ಈ ವದಂತಿಗಳಿಗೆಲ್ಲ ತಲೆ ಕೆಡಿಸ್ಕೊಳ್ಳದೆ ಕ್ಯಾಂಡಿಡೇಟ್ಸ್ ಎರಡೂ ಪೇಪರ್ಗೂ ಚೆನ್ನಾಗಿ ಪ್ರಿಪೇರ್ ಆಗೋದು ಬೆಸ್ಟ್ ಅಂತನೂ ಮಾಹಿತಿ ಹೇಳುತ್ತೆ.
ಅಂದ್ರೆ ಸದ್ಯಕ್ಕೆ ಕನ್ಫರ್ಮ್ ಆಗಿರೋ ವಿಷಯಗಳು ಇಷ್ಟೇ. ಡಿಸೆಂಬರ್ ಸೆವೆಂತ್ಗೆ ಟಿಇಟಿ ಎಕ್ಸಾಮ್ ಇದೆ.
ಹೌದು.
ಬಿ Ed ಮಾಡಿದವರು ಪೇಪರ್ ಒನ್ ಬರೆಯೋಕೆ ಅಪ್ಲೈ ಮಾಡ್ಬೋದು, ಎಕ್ಸಾಮ್ ಕೂಡ ತಗೋಬೋದು.
ಸರಿ.
ಆದ್ರೆ P S T R ನೇಮಕಾತಿಗೆ ಅವರಿಗೆ ಅರ್ಹತೆ ಇದೆಯೋ ಇಲ್ವೋ ಅನ್ನೋದು ಮಾತ್ರ ಇನ್ನೂ ಇನ್ನೂ ಕ್ಲಿಯರ್ ಆಗಿಲ್ಲ.
ಅಷ್ಟೇ, ಅಷ್ಟು ಮಾತ್ರ ನಿಶ್ಚಿತ. ಮಿಕ್ಕಿದೆಲ್ಲ ಮುಂದೆ ನೇಮಕಾತಿ ಪ್ರೋಸೆಸ್ ಹೇಗ್ ನಡೆಯುತ್ತೆ ಅನ್ನೋದು ಒಂಥರ ಅನಿಶ್ಚಿತತೆಯಲ್ಲೇ ಇದೆ.
ಹ್ಮ್ ಈ ಅನಿಶ್ಚಿತತೆ ಹೋಗ್ಬೇಕು ಅಂದ್ರೆ ಒಂದು ಮುಖ್ಯವಾದ ಡಾಕ್ಯುಮೆಂಟ್ಗೆ ಕಾಯ್ಬೇಕು ಅಂತ ಹೇಳಿದ್ರಲ್ವಾ?
ಹೌದು.
ಆ ವರದಿಗಳಲ್ಲಿ ಸಿಎನ್ಆರ್ ರೂಲ್ಸ್ ಬಗ್ಗೆ ಮಾತಾಡಿದ್ದಾರೆ ಅಲ್ವಾ? ಅದೇನಾ ಅದು? ಏನಿದು ಸಿಎನ್ಆರ್ ರೂಲ್ಸ್? ಅದು ಬಂದ್ರೆ ಹೇಗೆ ಕ್ಲಾರಿಟಿ ಸಿಗತ್ತೆ?
ಹ್ಮ್ ಸಿ ಎನ್ ಆರ್ ಅಂದ್ರೆ ಕ್ಯಾಡರ್ ಅಂಡ್ recruitment ರೂಲ್ಸ್, ಕನ್ನಡದಲ್ಲಿ ವೃಂದ ಮತ್ತು ನೇಮಕಾತಿ ನಿಯಮಗಳು ಅಂತ.
ಓಕೆ.
ಯಾವುದೇ ಸರ್ಕಾರಿ ಹುದ್ದೆಗೆ ನೇಮಕಾತಿ ಮಾಡಬೇಕಾದ್ರೆ ಆ ಹುದ್ದೆಗೆ ಏನ್ ಕ್ವಾಲಿಫಿಕೇಶನ್ ಇರಬೇಕು, ಏಜ್ ಲಿಮಿಟ್ ಏನು, ಹೇಗೆ ನೇಮಕಾತಿ ಮಾಡ್ತಾರೆ, ಡೈರೆಕ್ಟ್ ರೆಕ್ರೂಟ್ಮೆಂಟಾ, ಪ್ರಮೋಷನಾ, ರಿಸರ್ವೇಷನ್ ಹೇಗೆ, ಈ ಎಲ್ಲ ಡೀಟೇಲ್ಸ್ ಇದೆಯಲ್ಲ, ಅದೆಲ್ಲ ಈ ಸಿ ಎಂಡ್ ಆರ್ ರೂಲ್ಸ್ ಅಲ್ಲಿ ಸ್ಪಷ್ಟವಾಗಿ ಬರೆದಿರ್ತಾರೆ.
ಹೌದು.
ಪ್ರತಿಯೊಂದು ಇಲಾಖೆಗೂ ಅದರಲ್ಲಿರೋ ಬೇರೆ ಬೇರೆ ಕೇಡರ್ ಪೋಸ್ಟ್ಗಳಿಗೂ separate C and R rules ಇರುತ್ತೆ.
ಓ, ಹಾಗಾದ್ರೆ ಎಜುಕೇಷನ್ ಡಿಪಾರ್ಟ್ಮೆಂಟು ಈ ಪ್ರೈಮರಿ ಸ್ಕೂಲ್ ಟೀಚರ್ಸ್ recruitment ಗೆ ಸಂಬಂಧಪಟ್ಟ ಹಾಗೆ ಹೊಸ ಸಿ ಅಂಡ್ ಆರ್ ರೂಲ್ಸ್ ತಂದ್ರೆ, ಅಥವಾ ಈಗಿರೋ ರೂಲ್ಸ್ಗೆ ಏನಾದ್ರೂ ತಿದ್ದುಪಡಿ, ಅಮೆಂಡ್ಮೆಂಟ್ ತಂದ್ರೆ, ಆಗ ಮಾತ್ರ P S T R ಪೋಸ್ಟ್ಗೆ ಬಿ Ed ಅವರು ಅಫಿಷಿಯಲ್ ಆಗಿ ಎಲಿಜಿಬಲ್ ಹೌದೋ ಅಲ್ವಾ ಅಂತ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ.
ಹೌದು, ಕರೆಕ್ಟ್. ನಿಖರವಾಗಿ. ಅಲ್ಲಿವರೆಗೂ ಈ ಗೊಂದಲ ಇದ್ದೇ ಇರುತ್ತೆ.
ಹ್ಮ್ ಅಲ್ಲಿವರೆಗೂ ಇದೇ ತೂಗಿಯಾಲೆ ತಪ್ಪಿದ್ದಲ್ಲ.
ಆ ರೂಲ್ಸ್ ಪಬ್ಲಿಷ್ ಆದಾಗ ಈ ಎನ್ ಸಿ ಟಿ ಗೈಡ್ಲೈನ್ಸ್ ಮತ್ತೆ ಸ್ಟೇಟ್ ಗವರ್ಮೆಂಟ್ ನಿರ್ಧಾರದ ಮಧ್ಯೆ ಇರೋ ವ್ಯತ್ಯಾಸಕ್ಕೆ ಒಂದು ಅಧಿಕೃತವಾದ ಉತ್ತರ ಅಥವಾ ಸ್ಪಷ್ಟೀಕರಣ ಸಿಗುತ್ತೆ.
ಅಲ್ಲಿವರೆಗೂ ಈ ಚರ್ಚೆಗಳು, ಈ ಸ್ಪೆಕ್ಯುಲೇಷನ್ಸ್ ಎಲ್ಲ ಇದ್ದೇ ಇರುತ್ತೆ.
ಅದೇ ಈ ಎಲ್ಲಾ ಕನ್ಫ್ಯೂಷನ್ ಮಧ್ಯನೂ ನಮ್ಗೆ ಸಿಕ್ಕಿರೋ ಮಾಹಿತಿಯ ಕೊನೆಯಲ್ಲಿ ಒಂದು ಸಂಘ ಒಂದು ಪಾಸಿಟಿವ್ ನೋಟ್ ಇದೆ.
ಹೌದಾ? ಏನು?
ಒಂದಂತೂ ನಂಬಿಕೆ ಇಡಿ, ಬಿ ಎಡ್ ಮಾಡಿದವರಿಗೆ ಅವಕಾಶ ಜಾಸ್ತಿ ಇದೆ ಅಂತ. ಇದು ಕೇಳೋಕೆ ಸ್ವಲ್ಪ ಸಮಾಧಾನ ಅನ್ಸುತ್ತೆ ಅಲ್ವಾ ಕ್ಯಾಂಡಿಡೇಟ್ಸ್ಗೆ?
ಹೌದು, ಅದು ಒಂಥರ ಭರವಸೆಯ ಮಾತು. ಬಹುಶಃ ಎಜುಕೇಷನ್ ಸಿಸ್ಟಮ್ನಲ್ಲಿ ಆಗ್ತಿರೋ ಚೇಂಜಸ್ ಇರ್ಬೋದು, ಅಥವಾ ಹೈಯರ್ ಕ್ವಾಲಿಫಿಕೇಷನ್ ಇರೋರ ಅವಶ್ಯಕತೆ ಇರ್ಬೋದು, ಅಥವಾ ಟೀಚರ್ಸ್ ಅವೈಲಬಿಲಿಟಿ ಪ್ರಾಬ್ಲಮ್ ಇರ್ಬೋದು.
ಹ್ಮ್
ಇದೆಲ್ಲ ನೋಡಿ ಬಿ ಎಡ್ ಅವರಿಗೂ ಹೆಚ್ಚಿನ ಅವಕಾಶ ಕೊಡೋ ಯೋಚನೆ ಸರ್ಕಾರದಲ್ಲಿ ಇರ್ಬೋದು.
ಸರಿ.
ಆದರೆ ಮತ್ತೆ ಹೇಳ್ತೀನಿ, ಇದು ಅಫಿಷಿಯಲ್ ರೂಲ್ಸ್ ಬಂದು ಕನ್ಫರ್ಮ್ ಆಗೋವರೆಗೂ ಜಸ್ಟ್ ಒಂದು ಹೋಪ್, ಒಂದು ಸಾಧ್ಯತೆ ಅಷ್ಟೇ.
ಹೌದು.
ಇದನ್ನ ನಂಬಿ ಪ್ರಿಪೇರ್ ಆಗೋದ್ರಲ್ಲಿ ತಪ್ಪೇನಿಲ್ಲ. ಆದರೆ ಫೈನಲ್ ಡಿಸಿಷನ್ ರೂಲ್ಸ್ ಮೇಲೇನೆ ಡಿಪೆಂಡ್ ಆಗಿರುತ್ತೆ.
ಹಾಗಾದ್ರೆ ಇವತ್ತಿನ ಈ ಇಡೀ ಚರ್ಚೆಯನ್ನ ಒಟ್ಟಾರೆಯಾಗಿ ಸಮ್ಮರೈಸ್ ಮಾಡೋದಾದ್ರೆ, ಕರ್ನಾಟಕ ಸರ್ಕಾರ ಟಿಇಟಿ ಪೇಪರ್ ಒನ್ ಬರೆಯೋಕೆ ಬಿಎಡ್ ಕ್ಯಾಂಡಿಡೇಟ್ಸ್ಗೆ ಪರ್ಮಿಷನ್ ಕೊಟ್ಟಿದೆ.
ಹ್ಮ್
ಇದು ಎನ್ಸಿಟಿಇ ರೂಲ್ಸ್ಗೆ ವಿರುದ್ಧವಾಗಿ ಕಾಣಿಸ್ತಿದೆ.
ಹೌದು.
ಇದರಿಂದ ಮುಂದೆ pstr ನೇಮಕಾತಿಯಲ್ಲಿ ಅವರಿಗೆ ಚಾನ್ಸ್ ಸಿಗುತ್ತೋ ಇಲ್ವೋ ಅನ್ನೋ ಬಗ್ಗೆ ದೊಡ್ಡ ಗೊಂದಲ, ಅನಿಶ್ಚಿತತೆ ಶುರುವಾಗಿದೆ.
ಕರೆಕ್ಟ್.
ಈ ಗೊಂದಲ ಕ್ಲಿಯರ್ ಆಗ್ಬೇಕು ಅಂದ್ರೆ ಹೊಸ ಸಿಎನ್ಆರ್ ರೂಲ್ಸ್ ಬರೋವರೆಗೂ ಕಾಯ್ಲೇಬೇಕು.
ಸರಿಯಾಗಿ ಹೇಳಿದ್ರಿ. ಇದು ಸ್ಟೇಟ್ ಗೌರ್ಮೆಂಟ್ ಡಿಸಿಷನ್ ಮತ್ತೆ ನ್ಯಾಷನಲ್ ಗೈಡ್ಲೈನ್ಸ್ ಮಧ್ಯೆ ಇರೋ ಹೊಂದಾಣಿಕೆ ಸಮಸ್ಯೆಯನ್ನ ಕ್ಲಿಯರ್ ಆಗಿ ತೋರಿಸುತ್ತೆ.
ಹ್ಮ್
ಇಂಥ ಸಂದರ್ಭಗಳು ಬರೀ ಕ್ಯಾಂಡಿಡೇಟ್ಸ್ಗೆ ಕನ್ಫ್ಯೂಷನ್ ಮಾಡೋದಷ್ಟೇ ಅಲ್ಲ, ನಮ್ಮ ಎಜುಕೇಷನಲ್ ಪಾಲಿಸಿಗಳನ್ನ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿರೋ ಚಾಲೆಂಜ್ಗಳನ್ನು ತೋರಿಸುತ್ತೆ.
ನಿಜ.
ನ್ಯಾಷನಲ್ ಲೆವೆಲ್ ರೂಲ್ಸ್ ಒಂದ್ ಕಡೆ, ಸ್ಟೇಟ್ನ ಅಗತ್ಯತೆಗಳು ಅಥವಾ ನಿರ್ಧಾರಗಳು ಇನ್ನೊಂದು ಕಡೆ. ಇವೆರಡರ ಮಧ್ಯೆ ಬ್ಯಾಲೆನ್ಸ್ ಮಾಡೋದು ಎಷ್ಟು ಕಾಂಪ್ಲೆಕ್ಸ್ ಪ್ರೊಸೆಸ್ ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಈ ವಿಷಯದ ಬಗ್ಗೆ ಇಷ್ಟು ವಿವರವಾಗಿ ಮಾತಾಡಿದ್ದಕ್ಕೆ ಧನ್ಯವಾದಗಳು.
ಖಂಡಿತ.
ಈ ಸಂಭಾಷಣೆ ಈಗಿನ ಪರಿಸ್ಥಿತಿ ಬಗ್ಗೆ ಕ್ಲಾರಿಟಿ ಬೇಕು ಅನ್ಕೊಂಡಿರೋ ಬಿಡಿ ಆಕಾಂಕ್ಷಿಗಳಿಗೆ ಮತ್ತೆ ಎಜುಕೇಷನ್ ಫೀಲ್ಡ್ನಲ್ಲಿ ಏನಾಗ್ತಿದೆ ಅಂತ ಗಮನಿಸ್ತಿರೋರ್ಗೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ.
ಖಂಡಿತ. ಈ ಚರ್ಚೆಯ ಕೊನೆಯಲ್ಲಿ ನಾವೆಲ್ಲ ಯೋಚನೆ ಮಾಡಬೇಕಾದ ಒಂದು ಪ್ರಶ್ನೆ ಇದೆ.
ಹೇಳಿ.
ಈ ನ್ಯಾಷನಲ್ ಗೈಡ್ಲೈನ್ಸ್ ಮತ್ತೆ ಸ್ಟೇಟ್ ಗವರ್ಮೆಂಟ್ ನಿರ್ಧಾರಗಳ ಮಧ್ಯೆ ಈ ಥರ ವ್ಯತ್ಯಾಸಗಳು ಬಂದಾಗ ನಮ್ಮ ಎಜುಕೇಷನಲ್ ಪಾಲಿಸಿಗಳಲ್ಲಿ ಇನ್ನಷ್ಟು ಕ್ಲಾರಿಟಿ, ಕನ್ಸಿಸ್ಟೆನ್ಸಿ, ಸ್ಟೆಬಿಲಿಟಿ ತರೋಕೆ ಹೇಗೆ ಸಾಧ್ಯ? ಅದಕ್ಕಿಂತ ಮುಖ್ಯವಾಗಿ ತಮ್ಮ ಕೆರಿಯರ್ಗಾಗಿ ವರ್ಷಗಟ್ಟಲೆ ಪ್ರಿಪೇರ್ ಆಗ್ತಿರೋ ಕ್ಯಾಂಡಿಡೇಟ್ಸ್ ಈ ಥರದ ಅನಿರೀಕ್ಷಿತ ಪಾಲಿಸಿ ಚೇಂಜಸ್, ಈ ಅನಿಶ್ಚಿತತೆಯನ್ನ ಹೇಗೆ ನಿಭಾಯಿಸಿ ತಮ್ಮ ಗುರಿ ಕಡೆಗೆ ಹೋಗಬೇಕು? ಇದೊಂದು ದೊಡ್ಡ ಪ್ರಶ್ನೆ.